ಸೆಕ್ಷನ್ 25ಗೆ ಒಂದು ಅಮೆಂಡ್ಮೆಂಟ್ ತಗೊಂಡು ಬಂದಿದ್ದೇವೆ. ಏನಂದ್ರೆ, ಈಗ ನಮ್ಮಲ್ಲಿ 3 ಕೋರ್ಟ್ ಇದೆ, ತಹಶೀಲ್ದಾರರು, AC, DC, special ಬೆಂಗಳೂರಲ್ಲಿ ಸ್ಪೆಷಲ್ DC ಇದ್ದಾರೆ, RCದು ಕೋರ್ಟ್ ಇದೆ. ಅವ್ರು ಏನಾದರೂ ಪ್ಯೂರ್ಲಿ ಬೈ ಎರರ್ ಆದೇಶ ಮಾಡಿಬಿಟ್ರೆ, ಅದು ತಪ್ಪಿನಿಂದ ಬೈ ಎರರ್ ಆದೇಶ ಆದ್ರೆ ಅದನ್ನ ರಿಕಾಲ್ ಮಾಡುವಂತ ಪವರ್ಸ್ ಅವರಿಗೆ ಕೊಡ್ತಾ ಇದ್ದೇವೆ. ಇಲ್ಲ ಅಂದ್ರೆ ಏನಾಗುತ್ತೆ, ಅವ್ರು ರಿಕಾಲ್ ಮಾಡಕ್ ಆಗಲ್ಲ ಅಂದ್ರೆ ತಪ್ಪಾಗಿದೆ ಅಂತ ಅರಿವಾದ ಮೇಲೆ ತಕ್ಷಣ ಅವ್ರಿಗೆ ರಿಕಾಲ್ಗೆ ಸಮಯವನ್ನು ನಿಗದಿ ಮಾಡಿದ್ದೇವೆ. ಇಲ್ಲ ಅಂತ ಹೇಳಿದ್ರೆ ಅವರು ನೀವು ನೋಡ್ರಿ ನೀವು ತಪ್ಪು ಮಾಡಿದಿರಿ ಅಂತ ಮೇಲಿನಧಿಕಾರಿ ಪಾಯಿಂಟ್ ಔಟ್ ಮಾಡಿದಾಗ ಈಗ ಆದೇಶ ಆಗೋಗ್ಬಿಟ್ಟಿದೆ, ನಾನೇನ್ ಮಾಡೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ರೆವಿನ್ಯೂ ಕೋರ್ಟ್ ಅವರು ಏನಾದ್ರೂ ಎರರ್ ಆಗಿದ್ರೆ ಮಾತ್ರ, not on merits, merits ಅಲ್ಲಿ ಅವರು ಆರ್ಡರ್ ಮಾಡಿ ಅದು ಸರಿ ಇರ್ಬೋದು ತಪ್ಪಿರ್ಬೋದು, ಅದನ್ನ ರಿಕಾಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವುದೋ ಇವರು ಕಣ್ತಪ್ಪಿನಿಂದ ಬೈ ಎರರ್ ಆದೇಶ ಮಾಡಿದ್ದನ್ನ ರಿಕಾಲ್ ಮಾಡಿ ಅದನ್ನ ಸರಿಪಡಿಸುವಂತಹದ್ದು. ಯಾಕಂದ್ರೆ ಇತ್ತೀಚೆಗೆ ನಾವು ನೋಡಿದ್ದೇವೆ ಕೆಲವು ಕೇಸುಗಳಲ್ಲಿ ಅವರು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪ್ರೊಸೀಜರ್ ಅನ್ನ ಫಾಲೋ ಮಾಡದೆ ದಾಖಲೆಗಳನ್ನ ನೋಡದೆ ಆದೇಶ ಮಾಡಿರುವಂತಹದ್ದು ನಾವು ನೋಡಿದ್ದೇವೆ. ಅಂತ ಸಂದರ್ಭದಲ್ಲಿ ಆ ಆದೇಶವನ್ನ ರೀಕಾಲ್ ಮಾಡಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದೇವೆ ಇದರಲ್ಲಿ.